ಸ್ವಲ್ಪ ಹಿಂಗ್ ಹಿಂದ್ ಸರೀರಿ.
ಕಾಗಿನ ಭೀಮಾ ಬಂದ್ಕೇಸಿ ಹುನಗುಂಟ, ಮುತ್ಗ ಎಲ್ಲ ಊರುಗಳು ಪೂರಾ ಮುಳುಗ್ಯದೇವ್ರಿ. ಬಂದ್ ಕೇಸಿ ಯಾವ ಅಧಿಕಾರಿಗಳು ಏನು ಮಾಡಿಲ್ರಿ. ಎಲ್ಲ ಹೊಲ ಲಾಸ್ ಆಗ್ಯಾವ, ಎಲ್ಲ ಮನೆ ಮುಳುಗ್ಯಾವ್ರಿ. ಅವ್ರಿಗೆ ಪಾಪ ಗಂಜಿ ಮಾಡ್ಯಾರಿ, ಸುಮ್ ಎದಕ್ಕೆ ಬರ್ತಾವ್ರಿ ಪಾಪ ಮಾಡ್ಯಾರ ಎಲ್ಲರೂ. ಯಾಕ ಎಡ್ಡು ನದಿ ಬರ್ತಾವ್ರಿ ಅಲ್ಲಿ ಹುನಗುಂಟದಾಗ ಕಾಗಿನ ನದಿ ಒಂದು ಬರ್ತದ, ಭೀಮಾ ನದಿ ಒಂದು ಬರ್ತದ. ಬಂದ್ ಕೇಸಿ ಎಡ್ಡು ನದಿ ನಿಂತ ಭಾಳ ಪರ್ವ ಮಾಡ್ಯಾರ್ರಿ. ಈ ಚಿತ್ತಾಪುರ ತಾಲೂಕು ಅದ ಅರ್ಧ ಪೂರಾ ಮುಳುಗ್ಯಾವ್ರಿ. ಇಲ್ಲಿ ಬಾಗೋಡಿ, ಕದ್ರಗಿ, ಮುತ್ಗ ಎಲ್ಲ ಹೊಲಗಳು ಲಾಸ್ ಆಗ್ಯಾವ್ರಿ. ಯಾಕಂದ್ರೆ ಎಕರೆಕ 25,000 ರೂಪಾಯಿ ಪರಿಹಾರ ಕೊಡ್ಬೇಕ್ರಿ. ಮತ್ತಂದ್ರೆ ಮತ್ತೆ ಮುಂದೆ ಬಡ್ಡಿ ಮನ್ನಾ ಮಾಡ್ಬೇಕ್ರಿ ರೈತರು ಬೆಳಿ ಸಲ. ಯಾಕೆ ಮಾಡ್ಬೇಕಂದ್ರೆ ಏನೂ ಇಲ್ಲ ರೈತರ ಮೇಲೆ ಕೊಡ್ಬೇಕಾದ್ರ ಎಲ್ಲ ನಾಶ ಆಗಿ ಹೋಗಿದ್ರಿ. ಎಲ್ಲ ನಾಲ್ಕು ನಾಲ್ಕು ಸಾರಿ ಬಿತ್ತಾರೆ. ಹುನಗುಂಟ ಅಲ್ಲಿ, ಮುತ್ಗ ಅಲ್ಲಿ ಎಲ್ಲ ಶಾಬ ಸುತ್ತ ಮುತ್ತ ರೈತರುಗಳು. ಈಗ ಕಳ್ಳಿ ಬಿತ್ತಬೇಕಾದ್ರೆ ಮಳಿ ಬೀಳತ್ತಾರಿಲ್ರಿ. ಈಗ ನೋಡಿ ಕಾಲ್ಗಿ ಸೀತಾಪುರ ರಾತ್ರಿ ಬೆಳಗಡ ಮಳಿ ಬರ್ತಾರೆ. ಈಗ ಟೇಮ್ ಅದ ರೀ. ಈಗ ಸಿದ್ದಿ ಮಳಿ ತನ ಬಿತ್ತಬೇಕು ರೈತರು. ಏನು ಬಿತ್ತಬೇಕಾದ್ರೆ ಈಗ ಮುಂದೆ ಬಿತ್ತಬೇಕಾದ್ರೆ ಜೋಳನು ಕೈಗೆ ಹತ್ತಪ್ಲೇ ಇಲ್ರಿ. ಆ ನಮ್ಮನ ಪರಿಸ್ಥಿತಿ ಅದ. ಕೈ ಮುಗಿದು ಹೇಳ್ತೀರಿ ಎಲ್ಲ ಅಧಿಕಾರಿಗಳಿಗೆ, ಸರ್ವೆ ಮಾಡ್ರಿ. 25,000 ರೂಪಾಯಿ ಎಕರೆಕ ಪರಿಹಾರ ಕೊಡ್ಬೇಕ್ರಿ. 25,000 ರೂಪಾಯಿ ಪರಿಹಾರ ಕೊಡ್ಬೇಕ್ರಿ. ಎಲ್ಲ ಇನ್ಸೂರೆನ್ಸ್ ಪಾಸ್ ಮಾಡ್ಬೇಕ್ರಿ. ಇನ್ಸೂರೆನ್ಸ್ ಎಲ್ಲರೂ ರೈತರು ತುಂಬ್ಯಾರ್ರಿ. ತುಂಬ್ಯಾರ ಹೋಗಿ ವಿಸಿಟ್ ಮಾಡಿಲ್ರಿ. ಯಾವ ತಾಲೂಕದಾಗೂ ಮಾಡಿಲ್ರಿ ವಿಸಿಟ್ ರೈತರದ್ದು. ಅಷ್ಟು ಪರಿಸ್ಥಿತಿ ಈಗ ಏನದ ಬಿಕ್ಕಿ ಬೆಳೋದ್ರಿ ರೈತರು. ಹೇಳ್ಬೇಕಾದ್ರೆ ಭಾಳ ಕಷ್ಟ ಅದ್ರಿ. ಎಲ್ಲ ಭಾಳ ಹೇಳ್ಬೇಕಾದ್ರೆ ಪೂರಾ 2 ದಿನ ಆತದ್ರಿ ರೈತರ ಕತ್ತಿ ಕೇಳ್ಬೇಕಾದ್ರೆ. ಎಲ್ಲರೂ ಏ ಮೈ ರೈತರದ್ದು ಮಗ ಏನಂತ ರಾಜಕೀಯದಾಗ ಬರ್ತಾರೆ. ರಾಜಕೀಯ ಮಾಡೋದ ಬ್ಯಾಡ್ರಿ ಇದು. ಎಲ್ಲ ರೈತರಿಗೆ ಎಲ್ಲ ಭಾಳ ಕಷ್ಟ ಆಗಿದೆ. ಏನು ಹೇಳ್ಬೇಕಾದ್ರು ಹೇಳಪ್ಪಲೇನು ಇಲ್ಲ. ಆ ನಮ್ಮನ್ನ ಇದ್ರೆ ಎಲ್ಲ ಧನ್ಯ ಮಾಡಿಸಿ ರೈತರಿಗೆ ನಮಸ್ಕಾರಗಳಂತ ಎರಡು ಮಾತು ನಮ್ಮ.